ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ನಾನ್ ಆಕ್ಚುಲಿ ನಾನ್ ಅದೆಲ್ಲ ಲೈನ್ಸ್ ಇಟ್ಕೊಂಡಿದ್ದೆ ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದ್ದಾರೆ ನಿಮ್ ಬಗ್ಗೆ ಪ್ರಮೋಷನ್ ಗೆ ನೀವು ಸಪೋರ್ಟ್ ಮಾಡಿರುವಂತ ರೀತಿ ಅದು ನಿಜವಾಗ್ಲು ಅಪ್ರಿಷಿಯೇಟ್ ಮಾಡುವಂತದ್ದು ಹಾಗೆ ಇದ್ರಲ್ಲಿ ಈ ಹಿಂದಿನ ಎಲ್ಲಾ ಸಿನಿಮಾಗಳಿಗಿಂತ ಲುಕ್ ವೈಸ್ ಕೂಡ ಬಹಳ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದೀರಾ ಏನ್ ಹೇಳ್ತೀರಾ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ಸ್ ಮೀಡಿಯಾ ಫಾರ್ ದ ಕಂಟಿನ್ಯೂಡ್ ಸಪೋರ್ಟ್ ಎಲ್ಲಾ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಈ ಸಿನಿಮಾ ಕೂಡ ತಲುಪಿಸೋದ್ರಲ್ಲಿ ಡೆಫಿನೆಟ್ಲಿ ಅದು ಮುಖ್ಯ ಪಾತ್ರ ಆ ಫಸ್ಟ್ಲಿ ನಾನು ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಾಗ ಮೊದಲನೇ ಎರಡು ವ್ಯಕ್ತಿಗಳು ಶ್ರೀಕಾಂತ್ ಸರ್ ಆ್ಯಂಡ್ ಪ್ರಶಾಂತ್ ಸರ್ ನಾವು ಬಹಳಷ್ಟು ಸಿನಿಮಾಗಳು ಮಾಡ್ತೀವಿ ಬಹಳ ಸಿನಿಮಾಗಳನ್ನ ಅಂದರೆ ಆ್ಯಸ್ ಆ್ಯಸ್ ಡ್ಯೂಟಿ ಪ್ರಮೋಟ್ ಮಾಡ್ತೀವಿ ಬಟ್ ಎಲ್ಲೋ ಒಂದು ಕಡೆ ಇನ್ ದಿಸ್ ಜರ್ನಿ ಆರ್ ಆಮ್ ಅರ್ವಿಂದ್ ಸ್ವಾಮಿ ಐ ಫೀಲ್ ಲೈಕ್ ಇಟ್ ಇಸ್ ಮೈ ಓನ್ ಫಿಲ್ಮ್ ಇನ್ನೊ ಆ ಫೀಲಿಂಗ್ ಎಲ್ಲ ಸಿನಿಮಾಗಳಿಗೂ ಬರಲ್ಲ ಐ ವಿಶ್ ದೆಮ್ ಗುಡ್ ಸಕ್ಸಸ್ ಅಂದರೆ ಮನಸ್ಫೂರ್ತಿಯಿಂದ ಐ ವಿಶ್ ಯು ಆಲ್ ದ ಬೆಸ್ಟ್ ಸರ್ ಆ್ಯಂಡ್ ಪ್ರಶಾಂತ್ ಸರ್ ಅವರಿಗಿಲ್ಲ ಅನೀಶ್ ದಿಸ್ ಫ್ರೈಡೆ ಇಸ್ ಯಾರ್ಸ್ ನಾನು ಜಾಸ್ತಿ ಏನೂ ಹೇಳಲ್ಲ ಬಿಕಾಸ್ ನಾನು ಅನೀಶ್ ಜೊತೆ ಆಲ್ರೆಡಿ ಭಾಳಷ್ಟು ಮಾತಾಡಿದ್ದೀನಿ ಅಂದರೆ ಅನೀಶ್ಗೆ ಅದು ತಕ್ಕಲೆ ಬೇಕಾದಂಥದ್ದು ಎಕ್ಸಾಚುರೇಟ್ ಮಾಡಿ ಹೇಳ್ತಿದ್ದೀನಿ ಅಂತಲ್ಲ ಐ ಹವ್ ಸೀನ್ ಹೌ ಪ್ಯಾಷನೆಟ್ ಹೀಸ್ ಎಲ್ಲರೂ ಸಿನಿಮಾ ಮಾಡ್ತಾರೆ ಅಂದರೆ ಸಿನಿಮಾದಿಂದ ಗೆದ್ದು ನಾನು ದೊಡ್ಡ ಹೀರೋ ಆಗಬೇಕು ಅಂತ ಮತ್ತೊಂದು ಬಹಳಷ್ಟು ರೀಸನ್ಗಳಿರುತ್ತೆ ಹೀರೋ ಆಗಬೇಕು ಅನ್ನೋದಕ್ಕೆ ಬಟ್ ಅವ್ರಿಗೆ ಸಿನಿಮಾ ಮೇಲಿರೋ ಪ್ಯಾಶನ್ ಇದೆಯಲ್ಲ ಅದು ಅವ್ರಿಗೆ ಗೆಲುವನ್ನು ತಂದು ಕೊಡುತ್ತೆ ಐ ಆಮ್ ವೆರಿ ವೆರಿ ಶ್ಯೂರ್ ದಿಸ್ ಫ್ರೆಂಡ್ ಈಸ್ ಯಾರ್ಸ್ ಆರ್ ಆಮ್ ಅರವಿಂದ್ ಸ್ವಾಮಿ ಇಸ್ ಯಾರ್ಸ್ ಅಭಿಷೇಕ್ ಶೆಟ್ಟಿ ಅವ್ರ ಬಗ್ಗೆ ನಾನು ಎಲ್ಲ ಇಂಟರ್ವ್ಯೂ ಆಲ್ರೆಡಿ ಹೇಳಿದೀನಿ ಇನ್ಫ್ಯಾಕ್ಟ್ ನಾವು ಇಂಟರ್ವ್ಯೂಸ್ಗಳಲ್ಲಿ ಎಷ್ಟು ನಗಾಡಿದ್ದೀವಿ ಮಜಾ ಮಾಡಿದೀವಲ್ವಾ ಅದ್ರ ಅರ್ಧ ಫನ್ ಸಿನಿಮಾದಲ್ಲಿ ಇದ್ರೆ ನಮ್ಮ ಸಿನಿಮಾ ಬ್ಲಾಕ್ ಬಸ್ಟರ್ ಹೀ ಇಸ್ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್ ಗೊತ್ತಿಲ್ಲ ಆನ್ ಸ್ಪಾಟ್ ಅದೇ ಹೆಂಗ್ ಪಂಚ್ ಹೊಡಿತಾರೆ ಅದೇ ಹೆಂಗ್ ಡೈಲಾಗ್ ಬರ್ಕೊಂಡ್ಬಂದಿರ್ತಾರೆ ಪ್ರಿಪೇರ್ ಆಗಿ ಬಂದಿರ್ತಾರ ನಾನು ಅನೀಶ್ ಅವರು ರೆಡಿಯಾಗಿ ಕೂತಿರ್ತೀವಿ ಬಟ್ ಬಂದ್ಬಿಟ್ಟು ಅವರು ಎಲ್ಲಾನು ಎಲ್ಲ ಬಿಡ್ತಾರೆ ಸೊ ದಟ್ಸ್ ಹೌ ಟ್ಯಾಲೆಂಟೆಡ್ ಅಭಿಷೇಕ್ ಇಸ್ ಅಂಡ್ ಐ ವಿಶ್ ಮನ್ ದ ಬೆಸ್ಟ್ ಋತಿಕಾ ಬಹಳ ಮುದ್ದಾಗಿ ಕಾಣ್ತಾರೆ ಆ್ಯಂಡ್ ಅವ್ರ ಪಾತ್ರ ಇನ್ಫ್ಯಾಕ್ಟ್ ಎಷ್ಟೊಂದು ಕಡೆ ಹೇಳಿದ್ರು ಅವರು ನಾನು ಫಸ್ಟ್ ಕೇಳಿದಾಗ ನನಗೆ ಇಷ್ಟ ಆಗಿಲ್ಲ ಅಂತ ಬಟ್ ಐ ಥಿಂಕ್ ಸ್ವಲ್ಪ ವರ್ಷಗಳಾದಮೇಲೆ ಅವ್ರಿಗೆ ಅನಿಸುತ್ತೆ ನಾನು ತುಂಬ ಒಳ್ಳೆ ಕೆಲಸ ಮಾಡಿದೆ ಈ ಸಿನಿಮಾ ಮಾಡಿ ಅಂತ ಬಿಕಾಸ್ ಎಲ್ಲ ಸಿನಿಮಾಗಳಲ್ಲೂ ನಟಿಯರಿಗೆ ಸಾಂಗ್ಸ್ ಇರುತ್ತೆ ಡೈಲಾಗ್ ಇರುತ್ತೆ ಮತ್ತೊಂದಿರುತ್ತೆ ಬಟ್ ಈ ರೀತಿ ಪಾತ್ರ ಸಿಗೋದು ಇಟ್ಸ್ ಅ ವೆರಿ ವೆರಿ ಚಾಲೆಂಜಿಂಗ್ ರೋಲ್ ಆ್ಯಂಡ್ ಇಡೀ ತಂಡಕ್ಕೆ ಐ ಥ್ಯಾಂಕ್ ದಮ್ ಬಿಕಾಸ್ ಎಲ್ಲರೂ ಒಟ್ಟು ಬಂದ್ರೆ ಒಂದು ಸಿನಿಮಾ ಸೊ ಇಲ್ಲಿ ಬಹಳಷ್ಟು ಜನಗಳ ಎಫರ್ಟ್ ಇದೆ ಯಾರ್ದಾರು ಹೆಸರು ತಪ್ಪೋಗಿದ್ರೆ ಕ್ಷಮೆಯಲ್ಲಿ ವಿಶ್ ಆರ್ಸ್ ಆಲ್ ದ ಬೆಸ್ಟ್ ಅಂಡ್ ಥ್ಯಾಂಕ್ ಯು ಸೊ ಮಚ್ ಮೀಡಿಯಾ ಥ್ಯಾಂಕ್ ಯು ಥ್ಯಾಂಕ್ ಯು ಪ್ರತಿಕಾ